ಸ್ನೇಹಿತರೆ ನಮಸ್ಕಾರ. mandya ಜಿಲ್ಲೆ ಮದ್ದೂರು ತಾಲ್ಲೂಕಿನ yaladahalliಯ ಯುವ ರೈತ prem Kumar ಖುದ್ದಾಗಿ ನಿಂತು ಕಟ್ಟಿಸಿದ ಸುಂದರ ಮಡ್ ಬ್ಲಾಕ್ ಮನೆ ಇದು. ಬೆಂಗಳೂರಿನಲ್ಲಿ ಉದ್ಯೋಗ ಮಾಡುತ್ತಿದ್ದರೂ ಕೌಟುಂಬಿಕ ಹಿನ್ನೆಲೆಯಿಂದಾಗಿ ರೈತನೆಂದೇ ಹೆಮ್ಮೆ ಪಡುವ prem Kumar ರೈತ ಕುಟುಂಬದ ಅಗತ್ಯಕ್ಕೆ ತಕ್ಕಂತೆ ಈ ಮನೆಯನ್ನು ನಿರ್ಮಿಸಿದ್ದಾರೆ. ಈ ಕಾಯಕದಲ್ಲಿ ಅವರೇ ಇಂಜಿನಿಯರ್, ಅವರೇ ಆರ್ಕಿಟೆಕ್ಟ್. ಆಧುನಿಕ ಸವಲತ್ತುಗಳನ್ನು ಹೊಂದಿದ್ದು ಗ್ರಾಮೀಣ ಸೊಗಡು ಬೀರುವ ಈ ಮನೆಯ home tour ಇಂದಿನ ವಿಡಿಯೋದಲ್ಲಿದೆ. wide angle ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ. ಅಂದಹಾಗೆ ನೀವಿನ್ನೂ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮುಂದುವರೆಯಿರಿ. ಸ್ನೇಹಿತರೆ ನಮಸ್ಕಾರ. ನಾನೀಗ ಬಂದಿರೋದು yaladahalli ಅನ್ನೋ ಒಂದು ಊರಿಗೆ.
Mandya ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿದೆ ಇದು. ಇಲ್ಲಿ prem Kumar ಅವರ ಮನೆಗೆ ಬಂದಿದ್ದೀನಿ. ಬಹಳ ಸುಂದರವಾದ ಒಂದು ಈಕೋ ಫ್ರೆಂಡ್ಲಿ ಮನೆ ಕಟ್ಟಿದ್ದಾರೆ ಮಡ್ ಬ್ಲಾಕ್ಸ್ ಬಳಸಿ. prem Kumar ಅವರಿಗೆ wide angle ವೀಕ್ಷಕರ ಪರವಾಗಿ ಸ್ವಾಗತ.
ನಿಮಗೂ ಕೂಡ ಸುಸ್ವಾಗತ. ನಮ್ಮ ಹಳ್ಳಿಗೆ ಬಂದು ಅದು ನಮ್ಮನೆ ವಿಡಿಯೋ ಮಾಡ್ತಾರೆ, ನಮಗೂ ತುಂಬ ಖುಷಿಯಾಗಿದೆ. ಇದರಿಂದ ನಾಲ್ಕು ಜನಕ್ಕೆ ಅನುಕೂಲ ಆದರೂ ನಮಗೂ ಖುಷಿ.
ಇದನ್ನು ಯಾವ ವರ್ಷ ಕಟ್ಟಿದ್ರಿ?
ಸರ್, ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕಟ್ಟಿದ್ದೆ ಸರ್.
ಓಕೆ, ಸೊ ರಫ್ಲಿ ಈಗ ಒಂದು ಎರಡು ವರ್ಷ, ಕಮಿಂಗ್ ನವೆಂಬರ್ಗೆ ಎರಡು ವರ್ಷ ಆಗುತ್ತಲ್ವಾ?
ಎರಡು ವರ್ಷ, ನವೆಂಬರ್ಗೆ ಎರಡು ವರ್ಷ ಆಗುತ್ತೆ ಸರ್.
ಓಕೆ, ಸುಮಾರು ಎಷ್ಟು ಸೈಟಲ್ಲಿ ವಿಸ್ತೀರ್ಣದಲ್ಲಿ ಇದನ್ನು ಕಟ್ಟಿದ್ರಿ?
ಸರ್, ಇದು ಟೋಟಲ್ ಹನ್ನೊಂದು ಗುಂಟೆ ಇದೆ ನಮ್ಮದು.
ಓಕೆ.
ಔಟ್ರಲ್ಲಿ ಹನ್ನೊಂದು ಗುಂಟೆ ಇದೆ.
ಹ್ಞೂ ಹ್ಞೂ
ನಾವು ಅದರಲ್ಲಿ ಎರಡು ಕುಂಟೆ ಚಾಯ್ಸ್ ಮಾಡಿ ಅದರಲ್ಲೂ ಮನೆ ಒಂದು ಕಾಲು ಕುಂಟೆ ಮನೆ ಬರುತ್ತೆ, ಮನೆನೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಟೋಟಲ್ ನಮ್ಮದು ಏನು ಮೇನ್ ಬೇಸ್ಮೆಂಟ್ ಆಯ ಮೂವತ್ತೇಳುವರೆ ಮೂವತ್ತೇಳುವರೆ ಧ್ವಜ ಆಯ.
ಹ್ಞೂ ಹ್ಞೂ
ಇನ್ನು ಔಟ್ರು ನಾವು ಲೇ ಮಾಡಿರೋದು ಪಾರ್ಕಿಂಗ್ಗೆ ಸುತ್ತ ಓಡಾಡೋಕ್ಕೆ ಅಂತ. ಟೋಟಲ್ಲು ಮೆಜರ್ಮೆಂಟ್ ತಗೊಂಡ್ರೆ ನಮಗೆ two thousand square feet something ಬರುತ್ತೆ
ಓಕೆ. ಅನಂತರ ನಿಮ್ಮ ವೃತ್ತಿ ಏನು?
ಸರ್. ನಾವು ಆಬ್ವಿಯಸ್ಲಿ ಹೇಳ್ಬೇಕಂದ್ರೆ ನಾವು ರೈತರು, ರೈತರ ಮಗನಾಗಿರೋ ರೈತರೇ.
ಹ್ಞೂ ಹ್ಞೂ ಓಕೆ
ನಾನು ಎಲ್ಲೋದ್ರೂ ನಾ ರೈತ ಅಂತ ಹೇಳ, ಬಟ್ ನಾವು ಬದುಕು ಬದುಕೋಸ್ಕರ ಒಂದು ವೃತ್ತಿ ಕಲ್ತ್ಕೊಂಡಿದ್ದೀವಿ. ನಾವು ಬಿ ಎಮ್ ಟಿ ಸಿಲಿ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಿದ್ದೀವಿ.
ಓಕೆ.
ಅದು ನಮ್ಮ ಪ್ರೊಫೆಷ್ನಲ್ ಇರ್ಬೋದು, ಬಟ್ ನಾನು ಪರ್ಸ್ನಲ್ ಆಗಿ ರೈತನೇ ಸರ್.
ಹ್ಞೂ ಹ್ಞೂ ರೈತ ಅಂತ ಹೇಳ್ಕೊಳ್ಳೋದಕ್ಕೇ ಖುಷಿ ಪಡ್ತೀರಿ ಅಲ್ವಾ?
ರೈತ ತುಂಬ ಖುಷಿ ಪಡ್ತೇನೆ ನಾನು.
ಭಾಳ ಸಂತೋಷ.
ವಾಣಿಜ್ಯ ಬೆಳೆನೂ ಬೆಳಿತೀವಿ ಮತ್ತು ವಾರ್ಷಿಕ ಬೆಳೆಯನ್ನು ಬೆಳಿತೀವಿ.
ಹ್ಞೂ ಹ್ಞೂ
ನಾವು ಏನು ತಿಂತ ಸರ್, ನಾವು ಕಬ್ಬು ಬೆಳಿತೀವಿ, ಈಗ ತೆಂಗು ಬೆಳೆದಿದ್ದೀವಿ, ರಾಗಿ ಬೆಳಿತೀವಿ, ಜೋಳ ಬೆಳಿತೀವಿ.
ಏನು ಬೆಳೆ ಬೆಳಿತೀರಾ ಸರ್ ತಾವು? ಹ್ಞೂ
ನಮಗೆ ನೀರಿನ ಸವಲತ್ತು ಯಾವ ಥರ ಇದೆ ಅಂತ ಸೀಸನ್ ನೋಡಿ ನಾವು ವ್ಯವಸಾಯ ಮಾಡ್ತೀವಿ ಸರ್.
ಓಕೆ, ಆಲ್ ರೈಟ್. ಈ ಮನೆ ಯಾವ ದಿಕ್ಕಿಗೆ ಫೇಸಿಂಗ್ ಇದೆ?
ಸರ್, ನಮ್ಮದು ದಕ್ಷಿಣ ದಿಕ್ಕಿಗೆ ಫೇಸಿಂಗ್ ಇದೆ.
ಹ್ಞೂ ಹಾಂ ಹಾಂ ಹ್ಞೂ
ದಕ್ಷಿಣಕ್ಕೆ, ಯಾಕಂದರೆ ನಮ್ಮದು ಮೇನ್ ರೋಡ್ ಇರೋದು ದಕ್ಷಿಣ ದಿಕ್ಕಿಗೆ ಇದೆ.
ಹ್ಞೂ ಹ್ಞೂ
ನಾವು ಪೂರ್ವಕ್ಕೆ ಆಲ್ಟ್ರೇಷನ್ ಮಾಡ್ಬೋದಿತ್ತು, ಬಟ್ ಹಿಂಗೆ ಪೂರ್ವಕ್ಕೆ ಮಾಡಿದರೆ ನಮ್ಮ ಸೈಟ್ ಇರೋದು ಉತ್ತರ ದಕ್ಷಿಣ ತುಂಬ ಲಾಂಗ್ ಇರೋದ್ರಿಂದ ಮುಂದೆ ಪ್ಯಾಸೇಜ್ ಕಡಿಮೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾವು ದಕ್ಷಿಣಕ್ಕೆ ಬಾಗಿಲು ತೆಗ್ದಿದ್ದೀವಿ.
ಹ್ಞೂ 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 ಓಕೆ.
ಆ ವಾಸ್ತು ಪ್ರಕಾರನೇ ಇದೆ, ಅದಕ್ಕೆ ಆಪೋಸಿಟ್ ಆಗಿ ಪೂರ್ವಕ್ಕೂ ಅಂತ ತೆಗ್ದಿದ್ದೀವಿ.
ಹ್ಞೂ ಒಂದು ಬಾಗಿಲಿಟ್ಟಿದ್ದೀರಿ ನೀವು.
ಓಡಾಡೋಕ್ಕೆ ಡೈಲಿ ಪೂರ್ವಕ್ಕೆ ಇಟ್ಟಿದ್ದೀವಿ ವಾಸ್ತು ಪ್ರಕಾರನೇ.
ಓಕೆ ಓಕೆ ಓಕೆ.
ಹಾಗೆ ನಮಗೆ ಪ್ಯಾಸೇಜ್ ಸಿಗಲಿ, ಪಾರ್ಕಿಂಗ್ ಲಾಟ್ ಸಿಗಲಿ, ಆಮೇಲೆ ನಾವೆಲ್ಲ ರೈತರ ಮಕ್ಕಳದ್ರಿಂದ ಗಾಡಿ, ಕಾಡು, ಕುರಿ, ಮೇಕೆ, ಎಮ್ಮೆ ಎಲ್ಲ ಬಂದು ಹೋಗೋಕ್ಕೆ ಜಾಗ ಬೇಕು.
ಹ್ಞೂ ಹ್ಞೂ
ಹಂಗಾಗಿ ನಾವು ದಕ್ಷಿಣಕ್ಕೆ ಮಾಡ್ಕೊಂಡಿದ್ದೀವಿ sir.
Okay, all right. So ಇದಕ್ಕೆ ನೀವು ಮಡ್ ಬ್ಲಾಕ್ಸನ್ನು ಬಳಸಿದ್ರಿ ಅಲ್ವಾ ಗೋಡೆ ಕಟ್ಟೋದಕ್ಕೆ?
ಹೌದು ಸರ್, ನಾವು ಮಡ್ ಬ್ಲಾಕು ತಂದು ಹಾಕಿರೋದು.
ಹ್ಞೂ
ಅದು ನಾವು ಅಂದರೆ ಹೊಸಕೋಟೆಯಿಂದ ತಂದು ಹಾಕಿರೋದು ಮಡ್ ಬ್ಲಾಕು.
ಹ್ಞೂ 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 ಸರ್, ಇದಕ್ಕೆ ಫೌಂಡೇಶನ್ ಯಾವ ಥರದ ಫೌಂಡೇಶನ್ ಹಾಕಿದ್ದೀರಾ?
ಸರ್, ಇದು ನಾವು ಜನರಲ್ಲಾಗೆ ಮಾಡಿರೋದು.
ಹ್ಞೂ
ಜನರಾಗ ಮಾಮೂಲಿ ಏನು ಸ್ಟೋನ್ ಬರುತ್ತೆ ಅದೇ ಹಾಕಿ ನಾವು ಒಂದೂವರೆ ಅಡಿ ನಿಂಟ್ಲು ಹಾಕಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಅಂದರೆ ಮೇನ್ ರೋಡ್ಗೆ ಸ್ವಲ್ಪ ಹೈಟು ಕಡಿಮೆ ಅಂತ ಅನಿಸ್ತು, ಅರ್ಧ ಅಡಿ ನಿಂಟ್ಲು ಹಾಕಿದ್ದು.
ಹ್ಞೂ ಹ್ಞೂ
ಆಮೇಲೆ ಒಂದು ಅಡಿ ನಿಂಟ್ಲು ಜಾಸ್ತಿ ಮಾಡಿ ರೋಡ್ ಲೆವೆಲ್ಗಿಂತ ಎರಡೂವರೆ ಅಡಿ ಹೈಟ್ ಮಾಡಿದ್ದೀವಿ ಸರ್.
ಹ್ಞೂ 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 ಅನಂತರ ಮನೆಗೆ ಪಿಲ್ಲರ್ ಬಳಸಿದ್ದೀರಾ ಇಲ್ಲ ಲೋಡ್ ಬೇರಿಂಗ್ ವಾಲ?
ಇಲ್ಲ, without pillar, load bearing ಅಲ್ಲ sir, load bearing pillar ಏನು.
Okay okay. ಒಮ್ಮೆ ಮನೆ ಒಳಗಡೆ ಎಲ್ಲ ನೋಡ್ಬೋದಾ?
ಹಾಂ, ನೋಡ್ಬೋದು ಸರ್, ಖಂಡಿತ ಬನ್ನಿ, ಖಂಡಿತ ಬನ್ನಿ ಸರ್.
ನಮ್ಮ ವೀಕ್ಷಕರಿಗೊಂದು hometour ಮಾಡಿಸೋಣ. ಸೊ ವೀಕ್ಷಕರೇ, ಇದು ದಕ್ಷಿಣದ ದಿಕ್ಕಿಗೆ ಬಾಗಿಲಿರುವಂಥದ್ದು. ಇದು ಬಾಗಿಲೇನು ಟೀಕ್ ವುಡ್ ಬಳಸಿದ್ದೀರಾ?
ಸರ್, ಇದು ಟೀ ಕುಡ್ಡೆ ಸರ್, ಇದು ಟೀ ಕುಡ್ ಇದು ಬಾಗಿಲು ಟೀ ಕುಡ್ಡು ಕಾರ್ವಿಂಗ್ ಮಾಡಿಸಿರೋದು ನಾವು.
ಯಾವುದು ಇದು? ಹಾಂ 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 ಹ್ಞೂ
ಹ್ಯಾಂಡ್ ಮೇಡ್ ಅಲ್ಲ ಇದು, ಮಿಷಿನ್ ಮೇಡ್ ಇದು, C N C machine made carving ಮಾಡಿಸಿರೋದು.
ಹ್ಞೂ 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 ಓಕೆ. ಅನಂತರ ಭಾಳ ವಿಶಾಲವಾದ ಹಾಲ್ ಇದೆ ಇಲ್ಲಿ.
ಹಾಲ್ನ ಸೈಜ್ ಎಷ್ಟಿರ್ಬೋದು ಸರ್ ಇದು?
ಸರ್ ಇದು ಇಪ್ಪತ್ತೈದು ಹದಿನೈದು ಇಲ್ಲಿವರೆಗೆ ಇಪ್ಪತ್ತೈದು ಹದಿನೈದು ಐತೆ ಹಾಲು.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದು ಇನ್ನು ಹದಿನಾಲ್ಕು ಹನ್ನೆರಡು ಡೈನಿಂಗ್ ಹಾಲ್ ಕಟ್ಟಿದ್ದೀವಿ ಸರ್ ಸಪ್ರೇಟಾಗಿ.
ಹ್ಞೂ ಹ್ಞೂ ಹ್ಞೂ
ಇದು ಹಾಲ್ ಮಾತ್ರ ಇಪ್ಪತ್ತೈದು ಹದಿನೈದು ಸರ್.
ಹ್ಞೂ
ಇದು ನಾವು ಮಾಡಿರೋದು ಇಂಟರ್ಲಾಕ್ ಬ್ರಿಕ್ಸ್ ಅಂತ, ಇಂಟರ್ಲಾಕ್ ಬ್ರಿಕ್ಸ್ ಹಾಕಿರೋದು.
ಹ್ಞೂ ಹ್ಞೂ
ಇದು ಏನು ಮಾಡಿದ್ದೀವಿ ಅಂದರೆ ಬರೀ ಬ್ಲಾಕ್ಸು ಏನು ಮೆಕ್ಯಾನಿಸಮ್ ಅಂದರೆ ಇದು ಕೀ ಮತ್ತು ಕೀವೇ ನೋಡಿರ್ಬೋದು ನೀವು.
ಹ್ಞೂ
ನಾವು ಏನು ಮೆಕ್ಯಾನಿಕಲ್ ಆಗಿ ಹೇಳಿದ್ರೆ ಕೀ ಮತ್ತು ಕೀವೆ ಒಂದಕ್ಕೊಂದು ನಡುವೆ ಬೆಸ್ ಬೆಸ್ತಿದ್ದೀವಿ ಅಷ್ಟೇ.
ಹ್ಞೂ
ಇದು ರಿಲೇಷನ್ಶಿಪ್ ಏನಂದ್ರೆ ಒಂದಕ್ಕೊಂದು ಲಾಕ್ ಮಾಡಿದ್ದೀವಿ, ಲಾಕ್ ಮಾಡಿದ್ದೀವಿ ಅಷ್ಟೇ.
ಹ್ಞೂ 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 ಹ್ಞೂ
ಮಧ್ಯ ಒಂದು ಗ್ರಿಪ್ನೆಸ್ ಇರಲಿ ಅಂತ ತಿಳಿ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ತಿಳಿ ಅಂತಂದರೆ ಕೆಮ್ಮಣ್ಣು ಮತ್ತು ಸಿಮೆಂಟು ಹಾಕಿ ನೀರು ಕಲಸಿ ತಿಳಿ ಹಾಕಿದ್ದೀವಿ ಮಧ್ಯೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನು ಯಾವುದೇ ಸಿಮೆಂಟ್ ಆಗಲಿ ಬೇರೆ ಏನಾಗಲಿ ಗಮ್ಮಲ್ಲಿ ಯೂಸ್ ಮಾಡಿಲ್ಲ ನಾವು.
ಹಾಂ ಹಾಂ ಓಕೆ. ಬರೀ ಲಾಕ್ ಮಾಡ್ತಾ ಹೋಗಿದ್ದೀರಿ ಮತ್ತು ಈ ಗ್ರೂಪ್ಸಿಗೆ ಮಾತ್ರ ನೀವು ತಿಳಿ ಬಳಸಿದ್ದೀರಿ.
ತಿಳಿ ಹಾಕಿದ್ದೀವಿ ಸರ್ ಮೇಲಿಂದ, ಬರೀ ಲಾಕ್ ಮಾಡಿರೋದಷ್ಟೇ.
ಹಾಂ ಹಾಂ ಓಕೆ.
ಅಂದರೆ ಅದು ನ್ಯಾಚುರಲ್ ಆಗಿ ಐತೆ, ನಾವು ಒಂದು ಗಮ್ನೆಸ್ ಇರಲಿ ಅಂತ ಅನ್ನೋಕ್ಕೋಸ್ಕರ ಅಷ್ಟೇ ಸಿಮೆಂಟ್ ಯೂಸ್ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ನಾವು ಒಳಗೆ ತಿಳಿ ಮಾಡಿರೋದು ಮಣ್ಣೆ, ಅದು ಈ ಟೋಟಲ್ ಮಣ್ಣೆ ಇದು ನಾವು ಮಾಡಿರೋದು.
ಹ್ಞೂ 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 ಸೊ ಈ ಮನೆಯ ಕನ್ಸ್ಟ್ರಕ್ಷನ್ನಲ್ಲಿ ಸಿಮೆಂಟ್ನ ಬಳಕೆ ಭಾಳ ಕಮ್ಮಿ ಆಗಿದೆಯಾ?
ತುಂಬ ಕಡಿಮೆ ಇದೆ ಸರ್.
ಹ್ಞೂ ಹ್ಞೂ
ನಾವು ತುಂಬ ಇದು ನಮ್ಮ ಅಪಿರೆನ್ಸ್ ಔಟರ್ ಅಪಿರೆನ್ಸ್ ಕಾಣಲಿ ಅಂತ ಅಷ್ಟೇ ನಾವು ಸಿಮೆಂಟ್ ಯೂಸ್ ಮಾಡಿರೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನೆಲ್ಲೂ ಸಿಮೆಂಟ್ ಯೂಸ್ ಮಾಡಿಲ್ಲ ನಾವು. ಮಧ್ಯೆ ಕನ್ಸ್ಟ್ರಕ್ಷನಲ್ಲಿ ಗಿಲವ್ ಮಾಡೋದ್ರಲ್ಲಿ ಯಾವ ಥರ ಇಲ್ವಲ್ಲ, ನಾವೆಲ್ಲೂ ಸಿಮೆಂಟ್ ಯೂಸ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಗುಡ್ನೆಸ್, ಒಳ್ಳೆ ಕಂಫರ್ಟಬಲ್ ನೋಡೋಕ್ಕೆ ಒಳ್ಳೆ ಅಪಿಯರೆನ್ಸ್ ಇರಲಿ ಅನ್ನೋಕ್ಕೋಸ್ಕರ ನಾವು ಈ ಸಿಮೆಂಟಲ್ಲಿ ವರ್ಕ್ ಮಾಡಿಸ್ಕೊಂಡಿದ್ದೀವಿ ಅಷ್ಟೇ
ಹ್ಞೂ ಹ್ಞೂ ಓಕೆ. ಈ ಥರದ ಮಡ್ ಬ್ಲಾಕ್ಸನ್ನು ನೀವು ಬಳಸಿದಾಗ ಇಲ್ಲಿ ಕಾಸ್ಟ್ ಕಮ್ಮಿ ಆಗ್ತದ ಕನ್ಸ್ಟ್ರಕ್ಷನ್ನಲ್ಲಿ?
ಸರ್. ಇಲ್ಲ, ಅದು ಕಾಸ್ಟ್ ಕಡಿಮೆ ಅಂತಂದರೆ ಈಗ ನಾವು ಹತ್ತು ರೂಪಾಯಿ ಟೀನು ಕುಡಿಬೋದು, ನೂರು ರೂಪಾಯಿ ಟೀನು ಕುಡಿಬೋದು, ಡಿಫ್ರೆನ್ಸ್ ಇದೆ ಅದರಲ್ಲಿ.
ಹ್ಞೂ ಸರಿ ಸರಿ.
ನಮಗೆ ಕ್ವಾಲಿಟಿ ಬೇಕು ಅಂತಂದಾಗ ಕಾಸ್ಟು ಜಾಸ್ತಿ ಆಗುತ್ತೆ
ಹ್ಞೂ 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 ಇಂಥ ಕೆಲಸದಲ್ಲಿ ಲೇಬರ್ ಕಾಸ್ಟ್ ಜಾಸ್ತಿ ಬರುತ್ತಲ್ಲ?
ಸರ್. ಲೇಬರ್ ಕಾಸ್ಟ್ ಖಂಡಿತ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಮಾಡಿದ್ದೇ ಟೋಟಲ್ ನಮ್ಮ ಮನೆ ಇಬ್ಬರೇ ಮಾಡಿದ್ದು, ಅವ್ರಿಗೆ ಹ್ಯಾಂಡ್ ಬೈ ಆಗಿ ನಾವೇ ಕೆಲಸ ಮಾಡ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಹೆಂಗಾಯ್ತು ಅಂತಂದರೆ ಈ ಕನ್ಸ್ಟ್ರಕ್ಷನ್ ಮಾಡುವಾಗ ಏನು ಅಂತ ಲೇಬರ್ ಚಾರ್ಜ್ ತಿಂದಿಲ್ಲ.
ಹ್ಞೂ
ಬಟ್ ಇದು ಕ್ಲೀನಿಂಗ್ ಮತ್ತೆ ಈ ಪ್ರೊಸೆಸಿಂಗ್ ಮಾಡಿದ್ರಲ್ಲ, ಈ ಪ್ರೊಸೆಸಿಂಗು ಕ್ಲೀನಿಂಗ್ ಮಾಡಿದ್ದು ಕಾಸ್ಟು ಜಾಸ್ತಿ ಆಯಿತು.
ಹ್ಞೂ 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 ಹ್ಞೂ
ಈಗ ಇದೆಲ್ಲ ಪಟ್ಟಿ ಮಾಡಿದ್ರು, ಈ ಪಟ್ಟಿ ಮಾಡೋದು ತುಂಬ ಟೈಮ್ ಹಿಡಿಯುತ್ತೆ.
ಓಕೆ.
ಹತ್ತು ಅಡಿ ಪಟ್ಟಿ ಮಾಡೋದಕ್ಕೆ ಒಂದು ಚದರ ಗಿಲವಣೆ ಮಾಡ್ಬೋದು ನಾವು, ಅಂದರೆ ಆ ಕಾಸ್ಟಲ್ಲಿ ಒಂದು ಚದರ ಗಿಲವಣೆ ಮಾಡ್ಬೋದು.
ಹ್ಞೂ ಓಕೆ
ಹಂಗಾಗಿ ಈ ಟೋಟಲ್ ನಮ್ಮ ಸರೌಂಡಿಂಗ್ ತುಂಬ ನಮ್ಮ ಮನೇಲಿ ಪಟ್ಟಿನೇ ಜಾಸ್ತಿ ಇರೋದು.
ಓಕೆ
ಈ ಕಾಸ್ಟೇ ಲೇಬರ್ ಕಾಸ್ಟೇ ಸ್ವಲ್ಪ ಜಾಸ್ತಿ ಆಯ್ತು ನಮಗೆ. Material cost with labour cost ಮತ್ತು ಕ್ವಾಲಿಟಿ ಆಫ್ ವರ್ಕು ಜಾಸ್ತಿ ಕೇಳೋದ್ರಿಂದ ಸ್ವಲ್ಪ ಕಾಸ್ಟು ಜಾಸ್ತಿನೇ ಆಯ್ತು ನಮ್ಗೆ
ಓಕೆ. ಸುಮಾರು ಎಷ್ಟು ಚದರಡಿಯ ಮನೆ ಸರ್ ಇದು?
ಸರ್. ಇದು ಹದಿನಾಲ್ಕು ಚದರ ಬರುತ್ತೆ, ಏನು ಆಯ ಇದೆ ಅದು ಹದಿನಾಲ್ಕು ಚದರ ಬರುತ್ತೆ ಟೋಟಲು.
ಹ್ಞೂ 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 ಇದಕ್ಕೆ ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ ಈ ಥರ ಯಾರ್ದಾದ್ರೂ ಒಂದು?
ನಮ್ಮ ಇಲ್ಲ ಸರ್, ಯಾರೂ ಇಲ್ಲ. ಇದು ಆ್ಯಕ್ಚುಲಿ ನಾವು ಹೊರಗಡೆ ನೋಡಿ ಒಂದೊಂದು ಮನೆಯಲ್ಲಿ ಒಂದೊಂದು ನೋಡಿ ನಾವೇ ನಮ್ಗೆ ಈ ಥರ ಬೇಕು ಡಿಸೈನು ಅಂತ ತುಂಬ ನಾಲ್ಕು ವರ್ಷದಿಂದ ಸ್ಟಡಿ ಮಾಡಿ ಒಂದೊಂದು ಈಗ ಇದು ವಾಲ್ ಮಾಡಿ ಇದು ಮಾಡಿ ಟಿ ವಿ ಫ್ರೇಮ್ ಮಾಡಿದ್ದೀವಿ, ಇನ್ನೂ ಒಂದು ಕಡೆ ನೋಡಿ ಕಾಪಿ ಮಾಡಿ ಮಾಡಿರೋದು.
ಹ್ಞೂ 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 ಹ್ಞೂ
ಬಟ್ ಎಲ್ಲ ಕಡೆನೂ ಒಂದೊಂದು ಕಲಿತು ಇಲ್ಲಿ ಬಂದು ಎಕ್ಸ್ಪೆರಿಮೆಂಟ್ ಮಾಡಿರೋದು ಸರ್ ನಾವು.
ಓಕೆ.
ಓಕೆ
ಹಂಗಾಗಿ ಎಲ್ಲಾನು ಈ ಒಂದೊಂದು ಡಿಸೈನು ಒಂದೊಂದು ಮನೇಲಿ ಕಲ್ತು ಬಂದ್ ಮಾಡಿರೋದು ನಾವು.
ಓಕೆ ಸೊ ಇದೊಂಥರ ಬಿಲ್ಡರ್ ಓನರ್ ಕಾನ್ಸೆಪ್ಟಲ್ಲಿ ಮಾಡಿದ್ದೀರಿ. ನಿಮ್ಮ ಮನೆ ನೀವೇ ಕಟ್ಟುವಂಥ ಒಂದು ಏನು ಆಲೋಚನೆ, ಪರಿಕಲ್ಪನೆ.
ಹಾಂ, ಬಿಲ್ಡರ್ ಓನರ್ ಸರ್, ನಾವೇ ಕಟ್ಟುವಂತ. ಅಂದ್ರೆ ಇದು ಇದೆ ಇದು ನಾವು ಎಲೆಕ್ಟ್ರಿಕಲ್ ಮಾಡಿದ್ದು ನಾವೇ, ನಮ್ಮ ಮನೆಗೆ ಪ್ಲಂಬಿಂಗ್ ಮಾಡಿದ್ದು ನಾವೇ, ಪ್ರತಿಯೊಂದು.
ಹ್ಞೂ ಹ್ಞೂ ಓಕೆ
ಇದಕ್ಕೆ ಟೈಲ್ಸ್ ಒಂದು ಹಾಕಕ್ ಬಂದಿಲ್ಲ ಅಷ್ಟೇ.
ಓಕೆ
ಒಂದು ಸಿಕ್ಕಾಪಟ್ಟೆ ಕೆಲಸ ನಮ್ಮ ಮನೇಲಿ ನಾವೇ ಮಾಡಿದ್ವಿ.
ಓಕೆ
ಅಂದ್ರೆ ಅದ್ರ ಫೀಲ್ ನಮ್ಗೆ ಆಗ್ಬೇಕು. ಈ ಮನೇಲಿ ನಾವು ಬದುಕ್ತಾ ಇದೀವಿ ಅಂದ್ರೆ ನಾವು ದುಡ್ದಿರೋ ಶ್ರಮದ್ದು ಫೀಲಿಂಗ್ ಏನು ನಮ್ಗೆ ಅಟ್ಯಾಚ್ ಆಗ್ಬೇಕದು.
ರೈಟ್ ಹ್ಞೂ ಓಕೆ ಸೊ ಇಲ್ಲಿ ಸ್ವಲ್ಪ ಡಬಲ್ ಹೈಟ್ ಅಂತ ಹೇಳಲಿಕ್ಕೆ ಕಷ್ಟ ಆಗ್ಬೋದು, ಆದರೆ ಹೈಟ್ ಜಾಸ್ತಿ ಇದೆ ಅಲ್ಲ ಇಲ್ಲಿ?
ಹಂಗಾಗಿ ನಾವೇ ದುಡ್ದಿರೋ ಜಾಸ್ತಿ ಸರ್. ಸರ್ ತುಂಬಾ ಜಾಸ್ತಿ ಇದೆ. ಇದು ಆಕ್ಚುಲಿ ನಮ್ಮ ಪ್ಲಾನು ಇದು ಒಂದು ಡುಪ್ಲೆಕ್ಸ್ ತರನೇ ಮಾಡ್ಬೇಕು ಅಂತಿತ್ತು.
ಹಾಂ ಹಾಂ ಓಕೆ
ಆ ಥರ ಮಾಡಿದ್ರೆ ಏನಾಗುತ್ತೆ, ಈ ನಮ್ಮ ಇಲ್ಲಿ ವೆಂಟಿಲೇಷನ್ ಏನಿದೆ ಹೀಟು ಎಕ್ಸರ್ಟ್ ಎಕ್ಸಸ್ಟ್ ಆಗಕ್ಕೆ ತಾವಿಲ್ಲ ಪ್ಲೇಸ್ ಬೇಕು.
ಹ್ಞೂ
ಈಗ ತುಂಬಾ ಇಕ್ಕಟ್ಟಾದಾಗ ಇಲ್ಲಿರೋ ಹೀಟು ಬೇಗ ಎಕ್ಸಸ್ಟ್ ಆಗಲ್ಲ.
ಹ್ಞೂ ಹ್ಞೂ
ಅಂದ್ರೆ ಲೋಡು ಇಲ್ಲೇ ಕಂಪ್ರೆಸ್ ಆಗುತ್ತೆ ಮೇಲಿಂದ, ಹೀಟು ಹೊರಗಡೆ ಹೋಗಲ್ಲ ಬೇಗ.
ರೈಟ್
ಅವಾಗ ಏನ್ ಮಾಡುತ್ತೆ, ಆ ಹೀಟು ಇಲ್ಲೇ ಇರುತ್ತೆ. ನಾವು ಉಸಿರಾಡಿದ್ದೇ ಆಗ್ಬೋದು, ಇಲ್ಲ ಕಿಚನಿಂದ ಬರೋ ಹೀಟೆ ಆಗ್ಬೋದು, ಇಲ್ಲ ಅವ್ರ ಇವ್ರು ಓಡಾಡೋ ಹೀಟೆ ಆಗ್ಬೋದು, ಇಲ್ಲ ಭೂಮಿ ಹೀಟೆ ಆಗ್ಬೋದು, ಹೊರಗಡೆ ಸುಲಭವಾಗಿ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಇಕ್ಕಟ್ಟಾಗದಾಗ ನಾವು ಇದಕ್ಕೆ ವೆಂಟಿಲೇಷನ್ ಕೊಟ್ಟಿರೋದು ಏನ್ ಮಾಡುತ್ತೆ, ಮಲ್ಚಿಂಗ್ ಮಾಡುತ್ತೆ, ಏರ ಮಲ್ಚಿಂಗ್ ಮಾಡುತ್ತೆ.
ಹ್ಞೂ
ಈಗ ತುಂಬಾ ಇಲ್ಲಿ ಓಡಾಡೋದ ಕಾರಣ ಅಲ್ಲಿರೋ ಏರ್ಗೆ ಕೂಲಿಂಗ್ ಟೆಂಪರೇಚರ್ ಅದೇ ಹೊಂದಾಣಿಕೆ ಆಗುತ್ತೆ. ಹಂಗಾಗಿ ಸ್ವಲ್ಪ ಹೈಟ್ ಇದ್ರೆ ನಮ್ಗೆ ಉತ್ತಮ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ ಓಕೆ
ನಾವು ಅದಕ್ಕೆ ಇಲ್ಲಿ ಸ್ಲ್ಯಾಬ್ ಹಾಕ್ಬೇಕಂತಿದ್ದು ಸ್ಲ್ಯಾಬ್ ಕ್ಯಾನ್ಸಲ್ ಮಾಡಿ ನಾವು ಐಟಮ್ ಮಾಡಿಕೊಂಡಿದ್ದೇವೆ ಸರ್.
ಹ್ಞೂ ಹ್ಞೂ ಓಕೆ ಇಂಥ ಏನು ಮಡ್ ಬ್ಲಾಕ್ ಗೋಡೆಗಳಲ್ಲಿ ನೀವು ಇಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗಿಗೆ ಬೇಕಾದ ಗ್ರೂವ್ಸ್ ಇದನ್ನು ನೀವು ಹೇಗೆ ಕಟ್ಟಿಂಗ್ ಮಾಡ್ತೀರಿ ಅದನ್ನು?
ಸರ್ ಅದು ನಾವು ನಾರ್ಮಲ್ ಹ್ಯಾಂಡ್ ಕಟಿಂಗ್ ಮಿಷಿನಲ್ಲಿ ಕಟಿಂಗ್ ಮಾಡೋದು.
ಹ್ಞೂ
ಹ್ಯಾಂಡ್ ಕಟಿಂಗ್ ಮಿಷಿನಲ್ಲಿ ಕಟಿಂಗ್ ಮಾಡಿ ಏನು ನಾರ್ಮಲ್ ಆಗಿ ಸೇಮ್ ಪ್ರಿನ್ಸಿಪಾಲಲ್ಲಿ ಎಲೆಕ್ಟ್ರಿಕಲ್ ಮಾಡ್ತಾರೆ ಅದೇ ಥರ ಮಾಡೋದು.
ಹ್ಞೂ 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 ಓಕೆ
ಆ ಮಾಡಾದ್ಮೇಲೆ ನಾವು ಸಿಮೆಂಟಲ್ಲಿ ಗಿಲೋ ಮಾಡೋದು. ಗಿಲೋ ಮಾಡಿ ಏನು ಬ್ರಿಕ್ಸು ಬ್ರಿಕ್ಸು ಸೈಜ್ ಏನು ಬರುತ್ತೆ ಆ ಸೈಜ್ಗೆ ಅದೇ ಥರ ಕಟಿಂಗ್ ಮಾಡೋದು ಸರ್.
ಹ್ಞೂ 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 ಇಲ್ಲಿ ಫ್ಲೋರಿಂಗಿಗೆ ಏನನ್ನು ಬಳಸಿದ್ದೀರಿ ಸರ್?
ನಾವು ಟೈಲ್ಸ್ ಹಾಕ್ಸಿರೋದು ಸರ್, ವಿಟ್ರಿಫೈಡ್ ಟೈಲ್ಸ್ ಹಾಕ್ಸಿ ವಿಟ್ರಿಫೈಡ್ ಇಡೀ ಮನೆಗೆಲ್ಲ ವಿಟ್ರಿಫೈಡ್ ಟೈಲ್ಸ್ ಹಾಕ್ಸರ್.
ವಿಟ್ರಿಫೈಡ್ ಟೈಲ್ಸ್ ಇದು? ಓಕೆ, ಇಡೀ ಮನೆಗೆ ವಿಟ್ರಿಫೈಡ್ ಟೈಲ್ಸೇ ಬಳಸಿದ್ದೀರಿ. ಇಲ್ಲಿ ನೀವು ಏನು ಗೋಡೆಗೆ ಗಿಲಾವ್ ಮಾಡ್ದೇ ಪೇಂಟಿಂಗು ಮಾಡಿದ್ರಿ ಅಲ್ವಾ?
ಹಾಂ, ಗಿಲೋ ಮಾಡ್ದೇ ಪೇಂಟಿಂಗ್ ಮಾಡಿದ್ದೀವಿ ಸರ್.
ಪೇಂಟಿಂಗ್ ಮಾಡೋದಕ್ಕೆ ಏನು ಕಾರಣ?
ಸರ್ ಪೇಂಟಿಂಗ್ ಮಾಡೋದಕ್ಕೆ ಏನು ಕಾರಣ ಅಂತಂದರೆ, ಈ ನಮ್ಮ ಎಲ್ಲೂ ಇಲ್ಲಿ ಒಂದು ಟ್ವೆಂಟಿ ಇಯರ್ಸ್ ಪ್ಲಸ್ ಕನ್ಸ್ಟ್ರಕ್ಷನ್ ಮಾಡಿ ಈ ಥರ ಇದೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಹ್ಞೂ
ಅಂದ್ರೆ ಎಲ್ಲೂ ನಮ್ಮ ಈ ಸುತ್ತಮುತ್ತ ಎಲ್ಲೂ ಮಾಡಿಲ್ಲ.
ಹ್ಞೂ
ಇದರ ಗುಣ ಏನು ಅಂತ ನಮ್ಗೆ ಇನ್ನೂ ಪರ್ಫೆಕ್ಟಾಗಿ ಗೊತ್ತಿಲ್ಲ. ಯಾಕೆ ಇದ್ರ ಬಗ್ಗೆ ನಾವು ಯಾವುದೇ ಇಂಜಿನಿಯರ್ ಅಲ್ಲಿ ನಾವು ಸ್ಟಡಿ ಮಾಡಿ ಇದ್ರ ಬಗ್ಗೆ ಏನು ಅಂತ ಗೊತ್ತಿಲ್ಲ ನಮಗೆ.
ಹ್ಞೂ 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 ಓಕೆ
ಹಂಗಾಗಿ ನಾವಿದು ಪ್ರಿಕಾಷನ್ ತಗೊಂಡಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಅದಕ್ಕೋಸ್ಕರ ನಾವು ಇದು ಪೇಂಟಿಂಗ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಅಂದ್ರೆ ಯಾವುದೇ ಮಾಯ್ಚರ್ ಅಬ್ಸರ್ವೇಷನ್ ಇಲ್ದೇ ಇರಲಿ ಅನ್ನೋಕ್ಕೋಸ್ಕರ ಪೇಂಟ್ ಮಾಡಿರಿ.
ಹ್ಞೂ ಹ್ಞೂ
ಎಲ್ಲರೂ ನ್ಯಾಚುರಲ್ ಆಗಿ ಬಿಟ್ಕೊಂಡಿರೋ ಅದೊಂದು ಕಾರಣಕ್ಕೋಸ್ಕರ ಇದರ ಗುಣಗಳೇನು ಅಂತ ನಮಗೂ ಸರಿಯಾದ ಮಾಹಿತಿ ಇಲ್ಲದೇ ಇರೋ ಕಾರಣಕ್ಕೋಸ್ಕರ ನಾವು ಪೇಂಟಿಂಗ್ ಮಾಡಿ ಅದರ ಸ್ವಲ್ಪ ಡ್ಯೂರೇಬಿಲಿಟಿ ಜಾಸ್ತಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಪೇಂಟ್ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ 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 ಈ ಮನೆಯಲ್ಲಿ ನೀವು ಎರಡು ಮಳೆಗಾಲ ನೋಡಿದ್ರಿ.
ಹಾಂ
ಈಗ ಏನು ಆಗ್ತಾ ಇರುವಂಥದ್ದು ಇದರ ಹಿಂದಿನ ಮಳೆಗಾಲ.
ಹಾಂ ಇಂದ ಮನೆ.
ಹ್ಞೂ ಏನಾದರೂ ಸೀಪೇಜಿದ್ದು ಏನು ಅಬ್ಸರ್ವೇಷನ್ ಏನಾದ್ರು ಇತ್ತಾ ನಿಮಗೆ?
ಇಲ್ಲ, ಆ ಥರ ಏನಿಲ್ಲ ಸರ್, ಆ ಥರ ಏನಿಲ್ಲ.
ಏನಿಲ್ಲ ಅಲ್ಲ? ಓಕೆ.
ಹೊರಗಡೆ ಔಟ್ರ್ ಮಾಯ್ಶ್ಚರ್ ಇದ್ರು ಒಳಗಡೆ ಏನು ಮಾಯ್ಶ್ಚರ್ ಅಬ್ಸರ್ವೇಷನ್ ಮಾಡ್ಕೊಂಡಿಲ್ಲ.
ಹ್ಞೂ
ಯಾಕಂದ್ರೆ ಅದಕ್ಕೆ ಸೇಫ್ಟಿ ಮಾಡಿದ್ದೀವಿ ನಾವು, ಲ್ಯಾಪಿಂಗ್ ಮಾಡಿ ಹೊರಗಡೆ ಪೇಂಟ್ ಮಾಡಿರೋ ಕಾರಣ ಏನೇ ಮಾಯ್ಶ್ಚರ್ ಬಿದ್ದರೂ ಇದ್ರ ಮೇಲೆ ಇರುತ್ತೆ ಅಷ್ಟೇ.
ಹ್ಞೂ ಓಕೆ. ಹ್ಞೂ
ಅದು ಏನೋ ಅಟ್ಮಾಸ್ಫಿಯರ್ ಏರ್ಗೆ ಆ ಮಾಯ್ಶ್ಚರ್ ಹಂಗೆ ಆವಿ ಆಗ್ಬಿಡುತ್ತೆ, ಅದು ಎವಾಪ್ರೇಟ್ ಆಗಿ ಆವಿ ಆಗ್ಬಿಡುತ್ತೆ.
ಹ್ಞೂ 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 ಓಕೆ ಓಕೆ.
ಹಂಗಾಗಿ ಯಾವುದೇ ಲೀಕೇಜಲ್ಲಿ ಇಲ್ಲ ಇದಲ್ಲಿ ಡೆಂಟಲ್ಲಿ ಬಂಪಲ್ಲಿ ಏನೂ ಆಗಿಲ್ಲ ಇಲ್ಲಿವರೆಗೆ.
ಹ್ಞೂ ಹ್ಞೂ ಈ ಮನೆ ಕಟ್ಟುವಲ್ಲಿ ನೀವು ಮರಗಳನ್ನು ಬಳಕೆ ಮಾಡಿದ್ದೀರಲ್ಲ, ಇದೆಲ್ಲ ಲೋಕಲಿ ಸೋರ್ಸ್ ಮಾಡಿದ್ರಾ ಅಥವಾ ಸೆಕೆಂಡ್ ಹ್ಯಾಂಡ್ ಬಳಕೆ ಮಾಡಿದ್ರಾ ಅಥವಾ ಹೇಗೆ?
ಹಾಂ, ಮಾಡಿದ್ದೀವಿ ಸರ್. ಸರ್ ಇಲ್ಲ, ಲೋಕಲ್ಲೇ ನಾವು ಬೆಳೆದಿದ್ದಂಥ ಬೇವಿನ ಮರದೇ.
ಹ್ಞೂ ಹ್ಞೂ
ಈಗೆಲ್ಲ ಈ ಕಿಟಕಿ ಪಟ್ಟಿ ಮಾಡಿರೋದೆಲ್ಲ ನಾವು ಬೆಳೆದಿದ್ದಂಥ ಬೇವಿನ ಮರದಲ್ಲೇ ಮಾಡಿರೋದು.
ಹ್ಞೂ ಹ್ಞೂ
ಯಾಕಂದರೆ ನಾವು ಯೂಸ್ ಮಾಡಿರೋದು ಮಣ್ಣಲ್ವಾ, ಗೆದ್ದಲು ಸ್ವಲ್ಪ ಜಾಸ್ತಿ ತಿನ್ನೋದು ಚಾನ್ಸಸ್ ತುಂಬ ಇದೆ.
ಹ್ಞೂ ಹ್ಞೂ
ಅದು ಆಗಬಾರ್ದು ಅನ್ನೋಕ್ಕೋಸ್ಕರನೇ ಅದಕ್ಕೆ ನಾವು ಬೇವನ್ನೇ ಯೂಸ್ ಮಾಡಿದ್ದೀವಿ ಸರ್.
ಹ್ಞೂ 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 ಸೊ ಬೇವಿನ ಮರಕ್ಕೆ ಗೆದ್ಲಿನ ಕಾಟ ಕಡಿಮೆನಾ?
ಇಡೀ ಟೋಟಲ್ ಮನೆಗೆಲ್ಲ ಬೇವನ್ನೇ ಯೂಸ್.
ಹ್ಞೂ ಹ್ಞೂ
ತಿನ್ನುತ್ತೆ, ಬಟ್ ಬೇಗ ತಿನ್ನೋಕ್ಕಾಗಲ್ಲ. ಅದಕ್ಕೊಂದು ಬೇವಿನ ಮರ ರಾಮಬಾಣ ಇದ್ದಂಗೆ, ಅದು ಬೇಗ ತಿನ್ನಲ್ಲ
ಓಹೋ ಓಕೆ. ಈ ಮನೆ ಎಷ್ಟು ಬೆಡ್ರೂಮ್ ಮನೆ ಇದೆ?
ಸರ್. ತ್ರೀ ಪ್ಲಸ್ ಒನ್ ಅಂತ ಹೇಳ್ಬೋದು.
ಹ್ಞೂ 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 ಓ
ಮೂರು ಮಾಸ್ಟರ್ ಬೆಡ್ರೂಮ್ ಇದೆ, ಒಂದು ಚಿಕ್ಕ ಬೆಡ್ರೂಮ್ ಇದೆ. ಅದು ನಾವು ಡೈಲಿ ಯೂಸಸ್ ಮಾಡ್ಕೊಂಡಿದ್ದೀವಿ. ಇದು ರೂಮ್ ಮಾಸ್ಟರ್ ಬೆಡ್ರೂಮ್.
ರೈಟ್, ನೋಡ್ಬೋದಾ?
ಹಾಂ, ಬನ್ನಿ ಸರ್.
ಓ
ಇದು ಮೇಲ್ ಸರ್. ಇದು
ಬೆಡ್ರೂಮ್ಗಳನ್ನೆಲ್ಲ ನೀವೇನಾದರೂ ಅಟ್ಯಾಚ್ಡ್ ಅಂತ ಮಾಡಿದ್ದೀರಾ?
ಯಾವುದೂ ಮಾಡಿಲ್ಲ ಸರ್, ಅದರ ಅಗತ್ಯಗಳು ಬೇಕಾಗಿಲ್ಲ.
ಇಲ್ಲ ಇಲ್ಲ, ಅದರ ಅಗತ್ಯ ಇಲ್ಲಿ ಬೀಳೋದಿಲ್ಲ ಅಲ್ವಾ?
ಅಂದರೆ ನಾವು ಹಳ್ಳೀಲಿ ಬೆಳೆದಕ್ಕಿಂತ ವಾತಾವರಣ ತುಂಬ ಚೆನ್ನಾಗಿದೆ ಅವಾಗಿಂದ.
ಹಾಂ ಹ್ಞೂ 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 ಹ್ಞೂ
ಈ ಅಟ್ಯಾಚ್ಡಲ್ಲಿ ಏನೋ ಒಂಥರ ಕಂಪ್ರೆಸಿವ್ ನೇಚರ್ ಅದೊಂಥರ ನಮಗೆ.
ಹಾಂ ಸರಿ.
ಹಂಗಾಗಿ ನಮ್ಗೆ ಅದು ಇಷ್ಟ ಇಲ್ದೇನೆ ಸಪ್ರೇಟಾಗಿ ಮಾಡಿದ್ದೀವಿ ಇಲ್ಲಿ ವಾಶ್ರೂಮ್.
ಓಕೆ ಓಕೆ. ಸೊ ವಾಶ್ರೂಮ್ ಈ ಕಡೆ ಇದೆ ಅಲ್ವಾ?
ಇಲ್ಲಿ ನೋಡಿ, ಇದು ಈ ಕಡೆ ಸಪ್ರೇಟಾಗಿ ಮಾಡಿದ್ದೀವಿ,
ಹಾಂ ಹಾಂ ಸರಿ, ಓಕೆ, ರೈಟ್.
ವಾಯುವ್ಯ ದಿಕ್ಕಿನಲ್ಲಿ ಸಪ್ರೇಟಾಗಿ ಮಾಡ್ಕೊಂಡಿದ್ದೀವಿ
ಓಕೆ. ಇಲ್ಲಿ ನಿಮಗೆ ನೀರಿನ ಸೋರ್ಸ್ ಏನು ಸರ್?
ಸರ್. ನೀರಿನ ಸೋರ್ಸು ಪಂಚಾಯತಿ ನಲ್ಲಿಗಳು, ಪಂಚಾಯತಿ ನಲ್ಲಿಗಳೇ
ಹಾಂ ಹಾಂ ನಿಮಗೆ ಮಂಡ್ಯದಲ್ಲಿರೋದ್ರಿಂದ ಕಾವೇರಿ ನೀರು ಬರ್ತಾ ಇದೆಯಾ ಅಥವಾ?
ಕಾವೇರಿ ನೀರು ಬರುತ್ತೆ ಸರ್. ಇಲ್ಲ ಅಂದರೆ ನಮ್ಮ ಲೇಕ್ ಇದೆ, ಕೆರೆಗಳಿವೆ, ಪಂಚಾಯತಿಯಿಂದ ಬೋರ್ವೆಲ್ಗಳಿವೆ.
ಹ್ಞೂ ಹ್ಞೂ ಓಕೆ.
ಏನು ಕುಡಿಯೋ ನೀರಿಗೇನು ಸಮಸ್ಯೆ ಇಲ್ಲ ನಮಗೆ
ಇಲ್ಲಿ ರೂಫಿಂಗಿಗೆ ಏನು ಬಳಸಿದ್ದೀರಿ ಸರ್ ನೀವು?
ಸರ್. ರೂಪಿಂಗ್ಗೆ ನಾವು ಕಬ್ಬಣ ಹಾಕಿದ್ದೀವಿ, ಅದ್ರ ಮೇಲೆ ಮ್ಯಾಟ್ ಹಾಕಿ ಮತ್ತೆ ಮಂಗಳೂರು ಹಂಚು ಹಾಕಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಸೇಮು ಅದು ಮ್ಯಾಟು ಮಂಗಳೂರದೇ, ಅದು ಮ್ಯಾಟು ಮ್ಯಾಟ್ ಹಾಕಿ ಮಂಗಳೂರು ಹಂಚು ಹಾಕಿದ್ದೀವಿ ಮೇಲೆ.
ಹ್ಞೂ ಹ್ಞೂ ಈ ಹೆಂಚುಗಳನ್ನು ಮತ್ತು ಸೀಲಿಂಗ್ ಹೆಂಚುಗಳನ್ನು ಇವೆಲ್ಲ ಹೊಸದಾಗಿಯೇ ತರಿಸಿದ್ರ ನೀವು?
ಹಾಂ, ಹೊಸ್ದಾಗೆ ತರ್ಸಾಕಿರೋ ಸರ್, ಹೊಸ್ದಾಗೆ ಚನ್ನಪಟ್ಟಣದಿಂದ ತರ್ಸಾಕಿರೋ ಸರ್.
ಹಾಂ ಹಾಂ ಎಲ್ಲಿಂದ ತರಿಸಿದ್ರಿ? ಓಕೆ.
ನಾವು ಕಂಪ್ನಿ ವಿಸಿಟ್ ಮಾಡೋದು, ಬಟ್ ಅವರು ಏನು ಕಾಸ್ಟ್ ಇದೆ ಅದೇ ಕೊಡ್ತಾರೆ ಅಂತ ಇದು ಮಾಡಿದರು.
ಹ್ಞೂ
ಅದಕ್ಕೆ ನಾವು ಟ್ರಾನ್ಸ್ಪೋರ್ಟಿಂಗ್ ಜಾಸ್ತಿ ಬೀಳುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಡಿಸ್ಟ್ರಿಬ್ಯೂಟರ್ ಹತ್ರ ತಗೊಂಡು ನಾವು.
ಹ್ಞೂ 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 ಈ ಟ್ರಸ್ ವರ್ಕಿಗೆ ಏನನ್ನು ಬಳಸಿದ್ರಿ ನೀವು?
ಸರ್ ಟ್ರೆಸ್ ವರ್ಕಿಗೆ ನಾವು ಎಮ್ ಎಸ್ ಎ ಬಳಸ್ತೀವಿ ಸರ್.
ಹಾಂ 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 ಹ್ಞೂ ಹ್ಞೂ
ಎಮ್ ಎಸ್ ಎ ಹಾಕಿದ್ದೀವಿ ನಾವು, ಆಲೋ ಪೈಪು ಎಮ್ ಎಸ್ ಎ ಹಾಕಿದ್ದೀವಿ ನಾವು. ಎಮ್ ಎಸ್ ಎ ಹಾಕಿ ಸ್ಟ್ರೆಸ್ಸು ನಮ್ಮ ಕಡೆ ಲೇಬರ್ಸೇ ಮಾಡಿದ್ದು.
ಹ್ಞೂ
ಒಂದು ಅವರಿಗೊಂದು ರಫಾಗಿ ಒಂದು ಡಿಸೈನ್ ಕೊಟ್ಟಿದೆ.
ಹ್ಞೂ
ಅವ್ರು ಆ್ಯಕ್ಚುಲಿ ಅನುಭವ ಉಳ್ಳವರಾಗಿದ್ದರು.
ಹ್ಞೂ
ಒಂದು ಡಿಸೈನ್ ಕೊಟ್ಟೆ, ನಾವು ಯಾವ ಥರ ಎಕ್ಸ್ಪೆಕ್ಟೇಷನ್ ಮಾಡಿಕೊಂಡಿದೆ ಅದಕ್ಕೂ ಮಿಗಿಲಾಗಿ ಮಾಡಿಕೊಟ್ರು ಸರ್.
ಓ ಸರಿ. ಇನ್ನು ಉಳಿದ ಬೆಡ್ರೂಮ್ಗಳೆಲ್ಲಿ ಸರ್? ಇಲ್ಲಿ
ಬನ್ನಿ ಸರ್.
ಎದುರು ಬದುರು ಎರಡು ಬೆಡ್ರೂಮ್ ನೋಡ್ಬೋದು.
ಹಾಂ, ಇದು ಬಂದಾಗ ಆಪೋಸಿಟ್ ಆಗಿ ಡೈರೆಕ್ಟ್ ಆಗಿ ಬಾಗಿಲು ಕಾಣಬಾರ್ದು ಅಂತ ಪ್ಯಾಸೇಜ್ ಮಾಡಿ ವಾಲ್ ರೂಫ್ಗೂ ಅದರಲ್ಲೇ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ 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 ಓಕೆ ಓಕೆ, ಸರಿ. ಹಾಗೆಯೇ ಇಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ
ನಾವು ಮನೆಯಲ್ಲಿ ಜನಗಳು ಕಡಿಮೆ ಇರೋದ್ರಿಂದ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಅಂತ ಕಾಣ್ತಿದೆ
ಅಂಥದ್ದು. ಹ್ಞೂ ಹಾಂ, ಈ ಮನೆಯಲ್ಲಿ ರೆಗ್ಯುಲರ್ ವಾಸ ಯಾರೆಲ್ಲ ಇರ್ತೀರಿ ಸರ್?
ಸರ್. ನಾನು, ನನ್ನ ಸಿಸ್ಟರು, ನಮ್ಮಮ್ಮ, ನಮ್ಮಪ್ಪ ಅಷ್ಟೇ, ನಾಲ್ಕೇ ಜನ ಇರೋದು ನಾವು.
ಹ್ಞೂ ಹ್ಞೂ ಓಕೆ. ಹಾಗೆ ಇಲ್ಲಿ ಬಂದರೆ ಇದು ಡೈನಿಂಗ್ ಏರಿಯಾ ನೋಡ್ಬೋದು.
ಇದು ಡೈನಿಂಗ್ ಏರಿಯಾ ಸರ್ ಇದು.
ಇಲ್ಲಿ ಅಡುಗೆ ಮನೆ ಇದೆ, ವಿಶಾಲವಾದ ಅಡುಗೆ ಮನೆ. prem Kumar ಅವರೇ, ನಾನು ಈ ಮನೆಯಲ್ಲಿ ನೋಡ್ತಾ ಇರೋದು ಬಹಳ ಉತ್ತಮವಾದ ಗಾಳಿ ಬೆಳಕಿನ ಸಂಚಾರ.
ಹೌದು ಸರ್, ತುಂಬ ಅಂದರೆ ವಿಶಾಲವಾಗಿ ಮೆಜರ್ಮೆಂಟ್ ತುಂಬ ದೊಡ್ಡದಿರೋದ್ರಿಂದ ಎಲ್ಲ ಪ್ಯಾಸೇಜು ತುಂಬ ಕ್ಲೀನಾಗಿ ಸಿಕ್ಕಿದೆ ನಮಗೆ.
ಹ್ಞೂ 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 ಹ್ಞೂ
ಹಂಗಾಗಿ ವೆಂಟಿಲೇಷನು ಚೆನ್ನಾಗಿದೆ.
ಓಕೆ. ಹಾಗೆಯೇ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿ ನಾನು ನೋಡ್ತಾ ಇರೋದು ಏನು ಏನು ಹೇಳ್ತೀರಾ ಇದಕ್ಕೆ?
ಒಳಕಲ್ಲು ಒಳಕಲ್ಲು ಅಂತ ಸರ್.
ಹಾಂ, ಕಡಿಯೋ ಕಲ್ಲು ಅಂತ ಹೇಳ್ತೀವಿ ನಾವು.
ಹ್ಞೂ
ಓಕೆ, ಸೊ ಇದನ್ನು ರೆಗ್ಯುಲರ್ ಬಳಸ್ತೀರಾ?
ಸರ್, ಬಳಸ್ತೀವಿ ಇದು.
ಹಾಂ ಹಾಂ,
ಏನಾದರೂ ಪುಡಿ ಮಾಡಬೇಕಾದಾಗ, ಪೆಪ್ಪರ್ ಪೌಡ್ರ್ ಮಾಡಬೇಕಾದಾಗ, ಅರಿಶಿನ ಕುಟ್ಬೇಕಾದಾಗ ಮಾಡ್ಕೊಂತೀವಿ ಸರ್.
ಸರಿ. ಹಾಂ ಹಾಂ. ಸೊ ಮಸಾಲೆದೇನಾದರೂ ಕೆಲಸ ಇದ್ದರೆ, ಕುಟ್ಟೋದಿದ್ದರೆ ಅದನ್ನು ಬಳಸ್ತೀರಿ.
ಕೆಲಸ ಇದ್ದರೆ ಮಾಡ್ಕೊಂತೀವಿ, ಕುಟ್ಟಿದ್ರೆ ಮಾಡ್ಕೊಂತೀವಿ
ಇದು ಕೂಡ ಟೈಲ್ಸೇ ಅಲ್ವಾ ಇಲ್ಲಿ ನೆಲಕ್ಕೆ ಬಳಸಿದ್ದು?
ಸರ್. ಇದು Vitrified, But ಸ್ವಲ್ಪ ಮ್ಯಾಟ್ ಫಿನಿಶಿಂಗ್ ಇದೆ ಇದು.
vitrified tiles. ಹಾಂ,
ಅಂದರೆ ಏನೇ ನೀರು ಬಿದ್ದರೂ ಸ್ವಲ್ಪ ಬೇಗ ಇದಾಗಲ್ಲ, ಹಾಗಾಗಿ ಮ್ಯಾಟ್ ಫಿನಿಶಿಂಗ್.
ಓಕೆ, ಆಲ್ ರೈಟ್.
ಇದು ದೇವ್ರ ಮನೆ ಸರ್.
ದೇವ್ರ ಮನೆ, ಪೂಜಾ ರೂಮ್ ಭಾಳ ಸುಂದರವಾಗಿ ಡಿಸೈನ್ ಮಾಡಿದ್ದಾರೆ.
ಇದು ಯಾವುದೇ ವುಡ್ ವರ್ಕ್ ಇಲ್ಲ, ಸಿಂಪಲ್ ಅಷ್ಟೇ ಮಾಡಿರೋದು.
ಹ್ಞೂ ಹ್ಞೂ
ಇದೆಲ್ಲ ನಾವು ಸಿಮೆಂಟ್ ವರ್ಕೇ ಮಾಡಿಸಿರೋದು.
ಓ ಸರಿ ಸರಿ, ಓಕೆ.
ಇಟ್ಟಿಗೆ, ನಾಲ್ ಇಟ್ಟಿಗೆ ಹಾಕಿ ಸಿಮೆಂಟ್ ವರ್ಕ್
ಹಾಗೆಯೇ ಇಲ್ಲೊಂದು ಚಿಕ್ಕ ರೂಮ್ ಇದೆ, ಇದನ್ನು ಇವರು ಈಗ ಸ್ಟೋರ್ ರೂಮ್ ಥರ ಬಳಸ್ತಾ ಇದ್ದಾರೆ. ಆಗಲೇ ನಾನು ಹೇಳಿದ ಹಾಗೆ ರೈತರ ಮನೆ, ಸೊ ಧಾನ್ಯಗಳನ್ನೆಲ್ಲ ಸ್ಟೋರ್ ಮಾಡಿದ್ದಾರೆ. ಏನು ಸರ್ ಇದು, ರಾಗಿನ ಭತ್ತನ?
ಸರ್. ಭತ್ತ ರಾಗಿ ಎರಡು ಇದೆ ಇದು.
ಓಕೆ, ಸರಿ ಸರಿ.
ಭತ್ತ ರಾಗಿ ಎರಡು ಇದೆ. ಇದು ನಾವು ಬಳಸ್ಕೊಳಕ್ಕೆ ಅಂತ ಮಡಿಕೊಂಡಿರೋ ಸರ್, ಮಡಿಕೊಂಡು ಮನೆ ಬಳಕೆ ಬಳಸ್ಕೊಂಡು.
ಹಾಂ, ಮನೆ ಬಳಕೆಗೆ. Okay, very nice.
ಇದು ಮೇನ್ ಡೋರ್ಗೆ ನಾವು ಆಪೋಸಿಟ್ ಆಗಿ ಡೋರ್ ಮಾಡ್ಕೊಂಡಿರೋದು ಪೂರ್ವಕ್ಕೆ.
ಹಾಂ, ಇದು ಪೂರ್ವಕ್ಕೆ ದಿಕ್ಕಲ್ವಾ?
ಇದು ಇದು ಪೂರ್ವ ದಿಕ್ಕು.
ಹಾಂ ಹಾಂ.
ನಾವು ಉತ್ತರ ದಕ್ಷಿಣಕ್ಕೆ ಮಾಡಿರೋ ಕಾರಣ ಅದಕ್ಕೊಂದು ಆಪೋಸಿಟ್ ಆಗಿ ಡೋರ್ ಹಾಕಬೇಕು ವಾಸ್ತು ಪ್ರಕಾರ.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಪೂರ್ವಕ್ಕೆ ಒಂದು ಡೋರ್ ಹಾಕೊಂಡಿದ್ದೀವಿ. ಇಲ್ಲಿ ಹೊರಗಡೆ ಒಂದು ಡೈಲಿ ಯೂಸ್ಗೆ ವಾಶ್ರೂಮ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಂದರೆ ವಿತೌಟ್ ಸೋಲಾರು ಬಿಸಿನೀರು ಮನೆ ಒಳಕ್ಕೆ ಬರೋ ಥರ ಮಾಡ್ಕೊಂಡಿದ್ದೀವಿ.
ಓಕೆ. ಹೊರಾಂಗಣದ ಗೋಡೆ ಇದು, ಹೊರ ಮೇಲ್ಮೈ.
ಹಾಂ
ಇಲ್ಲಿಗೆ ನೀವು ಟೆರಾಕೋಟಾ ಪೇಂಟ್ ಬಳಸಿದ್ದೀರಿ.
ಹಾಂ ಟೆರಾಕೋಟ್ ಪೇಂಟ್ ಮಾಡಿದ್ದೀವಿ ಸರ್.
ಇದು ಹಾಂ ಹಾಂ, ಇದು ವಾಟರ್ ಪ್ರೂಫಾ?
ಇದು ಇದು ವಾಟರ್ ಪ್ರೂಫ್ ಸರ್. ಇದು ಇದೇನು ಆಯಿಲ್ ಪೇಂಟ್ ಏನಿಲ್ಲ, ವಾಟರ್ ಪ್ರೂಫ್.
ಹಾಂ ಹಾಂ. ಹ್ಞೂ ಹ್ಞೂ
ಯಾಕೆ ಆಯಿಲ್ ಪೇಂಟ್ ಆದರೆ ಏನು ಮಾಯ್ಶ್ಚರ್ ಐತೆ ಅದು ಅಬ್ಸರ್ವ್ ಮಾಡ್ಕೊಂಡು ನಾವು ವೆಟ್ಟಿಂಗ್ ಆಯ್ತೇವಲ್ಲ, ಆ ಥರ ಸ್ವೆಟ್ಟಿಂಗ್ ಕಾಣುತ್ತೆ ಅದ್ರ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮೇಲೆ ಏನಿಲ್ಲ. ಇದು ಡೈರೆಕ್ಟ್ ನೀವು ನಾವು ನೀರು ಹಾಕೊಂಡು ಇದು ಗೋಡೆ ಕ್ಲೀನ್ ಮಾಡಿದ್ರೆ ನೀರೇನು ಅಬ್ಸರ್ವೇಷನ್ ಇಲ್ಲ. ಇದು ವಾಟರ್ ಪ್ರೂಫ್ ಇದು ಹಾಕಿರೋದು.
ಹ್ಞೂ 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 ಓಕೆ.
ಇದು ನಾವು ಒಂದಡಿ ನಿಂಟ್ಲು ಜಾಸ್ತಿ ಮಾಡಿದ್ದು, ಯಾಕಂದರೆ ನಮ್ಮ ಮುಂದೆ ಮೇನ್ ರೋಡು ಸ್ವಲ್ಪ ಹೈಟ್ ಜಾಸ್ತಿ ಮಾಡಿದ್ರು, ಹಂಗಾಗಿ ಇಲ್ಲಿ ಹೈಟು ಸ್ವಲ್ಪ ಬೇಸ್ಮೆಂಟ್ ಹೈಟ್ ಕಡಿಮೆ ಆಯ್ತು ಅಂತ ಅನಿಸ್ತು.
ನೀವು ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಹಂಗಾಗಿ ನಾವು ಒಂದಡಿ ನಿಂಟ್ಲು ಜಾಸ್ತಿ ಮಾಡ್ಕೊಂಡು ಇಲ್ಲಿಂದ ಗೋಡೆ ಪೊಸಿಷನ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ ಹ್ಞೂ
ನಾವು ಈ ಹೊರಗಡೆ ನಾವು ನ್ಯಾಚುರಲ್ ಆಗಿ ಬಿಸಿಲು ಮಳೆಗಳಿಗೆ ಏನೂ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಇದು ಲ್ಯಾಪಿಂಗ್ ಹೊರಗಡೆ ಲ್ಯಾಪಿಂಗ್ ಮಾಡಿಸಿ ಗ್ರೂ ಕಟಿಂಗ್ ಮಾಡಿಸಿ ಈ ಪ್ರೊಡಕ್ಟ್ ಮಾಡಿದ್ದೀವಿ.
ಓ, ಹ್ಞೂ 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 ಓಕೆ ಹ್ಞೂ ಓವರಾಲ್ ನೀವು ಕಟ್ಟಿದ ಮೇಲೆ ನಿಮಗೆ ಏನೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ? ಅಂದರೆ ಹ್ಞೂ
ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಮ್ಮ ಈ ಸುತ್ತಮುತ್ತ ಹಳ್ಳೀಲಿ ಎಲ್ಲೂ ಈ ಥರ ಮಾಡಿಲ್ಲ.
ಹ್ಞೂ
ನಾವು ಮಾಡಿರೋ ಒಂದು ಹೊಸ ನ್ಯೂ ಕಾನ್ಸೆಪ್ಟ್ ಇದು.
ಹ್ಞೂ
ಹೊರಗಡೆಯಿಂದ ತುಂಬ ವಿಸಿಟರ್ಸು ಒಂದು ಮಂತ್ಲಿ ಒಂದು ಟೂ ಮೆಂಬರ್ಸ್ ತ್ರೀ ಮೆಂಬರ್ಸ್ ಅವರು ಬಂದೇ ಬರ್ತಾರೆ ಇಲ್ಲಿ ವಿಸಿಟಿಂಗ್ ಮಾಡೋಕ್ಕೆ.
ಹಾಂ ಹಾಂ ಓ ಓಕೆ.
ನಮ್ಮಲ್ಲಿ ಅಂದರೆ ಪಾರ್ಕಿಂಗ್ ಸಿಸ್ಟಮ್ ಇನ್ನೂ ನಾವು ಸ್ವಲ್ಪ ರೆಡಿ ಮಾಡಿಲ್ಲ.
ಹ್ಞೂ
ರೆಡಿ ಮಾಡಿದ್ರೆ ಇನ್ನೂ ಔಟ್ರ್ ಲುಕ್ಕು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ.
ಹ್ಞೂ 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 ಹ್ಞೂ
ನಾವು ಸ್ವಲ್ಪ ರೈತರ ಮಕ್ಕಳಾದ್ರಿಂದ ಸ್ವಲ್ಪ ಬಿಸಿ ಶೆಡ್ಯೂಲು, ಹಾಗಾಗಿ ಸ್ವಲ್ಪ ಇನ್ನೂ ಕೆಲಸ ಕಾರ್ಯಗಳಿದೆ.
ಸರಿ.
ತಳಾರಿಗೆ ಡೆವಲಪ್ ಮಾಡ್ಕೊಳ್ಳೋ ಅನ್ನೋಕ್ಕೋಸ್ಕರ ಮಾಡ್ಕೊಂಡಿದ್ದೀವಿ.
ಹ್ಞೂ
ತುಂಬ ಖುಷಿ ಆಯಿತು ಈ ಥರ ಮಾಡಿ. ನಾವೊಂದು ಏನೋ ಇಂಟೆನ್ಸಿಟಿಯಾಗಿ ಮಾಡ್ದೋ, ಬಟ್ ಅದು ನಮಗೆ ಇಷ್ಟು ಪ್ರತಿಷ್ಠೆ ಕೊಡುತ್ತೆ ಅಂತ ನಾನು ತಿಳ್ಕೊಂಡಿರಲಿಲ್ಲ.
ಹಾಂ ಸರಿ ಸರಿ.
ತುಂಬ ಖುಷಿ ಆಯಿತು ಸರ್ ನನಗೆ.
ಓಕೆ. ಹಾಂ, ನಿಮ್ಮ ಹಳ್ಳಿಲಂತೂ ಇದೊಂದು ಯುನೀಕ್ ಮನೆ ಅಲ್ಲ?
ಯುನೀಕ್ ಮನೆ ಅನ್ನೋದಕ್ಕಿಂತ ಈ ಥರ ಟೆಕ್ನಿಕ್ ಯಾರ ತಲೆಯಲ್ಲೂ ಬಂದಿರಲಿಲ್ಲ.
ಹಾಂ ಹ್ಞೂ
ನಾವು ಈ ಥರ ಏನೋ ಮಾಡ್ತಾ ಇದಾರೆ ಇವರು, ಇದೇನು ಹಿಂಗೆ ತಂದು ಜೋಡಿಸ್ತವ್ರೆ ಅಂತ ಅನ್ನೋ ಒಂದು ಭಾವನೆ ಇತ್ತು ಅವರಲ್ಲಿ.
ಹ್ಞೂ ಹ್ಞೂ
ನಾವು ಸ್ಟ್ರೆಸ್ ವರ್ಕ್ ಮಾಡೋ ಗಂಟ್ಲು ಈ ಥರ ಮನೆ ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಅದು ನೋಡೋಕ್ಕೆ ಏನೋ ಒಂಥರ, ನಿಮಗೆ ಬೇಕಾದ್ರೆ ಫೋಟೋಗಳು ತೋರಿಸ್ತೀನಿ, ಏನೋ ಒಂಥರ ಬೋಳ್ ಬೋಳ್ ಥರ ಕಾಣ್ತಿತ್ತದು.
ಹ್ಞೂ ಸರಿ.
ಆ ಸ್ಟ್ರೆಸ್ ವರ್ಕ್ ಮಾಡಿ ನಾವು ಯಾವಾಗ ಲಂಚ್ ಆಗ್ತೋ ಆವಾಗಲೇ ಒಂದು ಲುಕ್ ಬಂತವ್ರಿಗೆ, ಹೊರಗಡೆಯವ್ರಿಗೂ ಒಂದು ಒಳ್ಳೆ ಗ್ಲೋ ಕಾಣಿಸ್ತದೆ.
ಹ್ಞೂ ಹ್ಞೂ ನಮ್ಮ ವೀಕ್ಷಕರಿಗೆ ಒಂದು ಕುತೂಹಲ ಇರುತ್ತೆ, ಈ ಸುಂದರವಾದ ಮನೆ ಮತ್ತು ವಿಶಾಲವಾದ ಮನೆ ಇದು, ಆಲ್ಮೋಸ್ಟ್ ಸಾವಿರದ ಐನೂರು ಸ್ಕ್ವೇರ್ ಫೀಟ್ ಮನೆ ಅಲ್ವಾ?
ಹಾಂ ಹಾಂ ಇದೆ ಸರ್. ಹೌದು ಸರ್.
ಸೊ ಸುಮಾರು ಎಷ್ಟು ವೆಚ್ಚ ಆಯ್ತು ಈ ಮನೆ ಕಟ್ಟಲಿಕ್ಕೆ?
ಸರ್ ಇದು ವೆಚ್ಚ ನಾವು ಓನಾಗಿ ಇಲ್ಲಿ ಕೆಲಸ ಮಾಡೋದ್ರಿಂದ ಸ್ವಲ್ಪ ಕಾಸ್ಟು ಮಿನಿಮೈಸ್ ಆಯಿತು.
ಹ್ಞೂ ಹ್ಞೂ
ಅದು ಬಿಟ್ಟರೆ ಏನು ಅಡಿ ಬೇಸ್ಮೆಂಟಿಂದ ಅಪ್ ಟು ನಾವು ಈಗ ಗೃಹ ಪ್ರವೇಶ ಮಾಡಿದ ಹತ್ರ ಲೆಕ್ಕ ಹಾಕೊಂಡ್ರೆ ತರ್ಟಿ ಟೂ ಲ್ಯಾಕ್ಸ್ ಕಂಪ್ಲೀಟ್ ಆಯಿತು ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಫರ್ನಿಚರಲ್ಲಿ, ಹೋಮ್ ಮೇಡ್ ಅಪ್ಲಯನ್ಸಲ್ಲಿ ಎಲ್ಲ ಟೋಟಲ್ ಆಗಿ ತರ್ಟಿ ಟೂ ಲ್ಯಾಕ್ಸ್.
ಹ್ಞೂ ಹ್ಞೂ ಇದೆಲ್ಲ ಸೇರಿಸಿ?
ಎಲ್ಲ ಲೇಬರ್ ಚಾರ್ಜು, ಕನ್ಸ್ಟ್ರಕ್ಷನ್ ಚಾರ್ಜು ಎಲ್ಲ ಸೇರಿಸಿ ಸರ್ ಮೂವತ್ತೆರಡು ಲಕ್ಷ ಕಂಪ್ಲೀಟ್ ಆಯಿತು ಸರ್.
ಹಾಂ ಹಾಂ ಇಂಟೀರಿಯರ್ ಫರ್ನಿಶಿಂಗನ್ನು ಸೇರಿಸಿನಾ? I C. ಹ್ಞೂ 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 ಈ ಫರ್ನಿಚರನ್ನು ಬಿಟ್ಟರೆ ಸುಮಾರು ತರ್ಟಿ ಲ್ಯಾಕ್ಸ್ನೊಳಗೆ ಮಾಡ್ಬೋದಾ ಇಂಥ ಕನ್ಸ್ಟ್ರಕ್ಷನ್ ಅನ್ನು?
ಸರ್ ನಾವು ಕ್ವಾಲಿಟಿ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂತಂದರೆ ಏಯ್ಟೀನ್ ಲ್ಯಾಕ್ಸ್ ಕಂಪ್ಲೀಟ್ ಮಾಡ್ಬೋದು.
ಹ್ಞೂ ಹ್ಞೂ
ಏಯ್ಟೀನ್ ಲ್ಯಾಕ್ಸಿಗೆ ಕನ್ ಕಂಪ್ಲೀಟ್ ಮಾಡ್ಬೋದು. ಈಗ ನಾವು ಇಲ್ಲಿ ಫ್ಯಾಬ್ರಿಕೇಷನ್ ವರ್ಕ್ ಮಾಡಿದ್ದೀವಿ, ಅದು ಸಿಂಪ್ಲಿಯಾಗಿ ಮಾಡ್ಕೊಬೋದು ನಾವು.
ಹ್ಞೂ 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 ಹ್ಞೂ
ಸ್ವಲ್ಪ ಸ್ಟೈಲಿಶ್ ಆಗಿರಲಿ, ನೋಡೋಕೆ ಲುಕ್ ಇರಲಿ ಅನ್ನೋಕ್ಕೋಸ್ಕರ ನಾವು ಖರ್ಚು ಸ್ವಲ್ಪ ಜಾಸ್ತಿ ಮಾಡೋದು.
ಹ್ಞೂ ಓಕೆ.
ಇದು ಸಿಂಪ್ಲಿಫೈ ಆಗಿ ಮಾಡ್ಕೊಂಡ್ರು ನೀವು ಹೇಳ್ದಂಗೆ ಬಿಲೋ ಟ್ವೆಂಟಿ ಲ್ಯಾಕ್ಸ್ ಆರಾಮಾಗಿ ಮಾಡ್ಕೊಬೋದು ಸರ್.
ಹ್ಞೂ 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 ಹ್ಞೂ
ನಾವು ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಜಾಸ್ತಿ ಮಾಡಿಕೊಂಡಿರೋ ಕಾರಣ ಸ್ವಲ್ಪ ಕಾಸ್ಟು ಜಾಸ್ತಿ ಆಯಿತು.
ಹ್ಞೂ
ಅಂದರೆ ನಾವು ಅದೇ ಥರ ವಾಲಲ್ಲಿ ಇಲ್ಲ ಮೆಟೀರಿಯಲಲ್ಲಿ ಸ್ವಲ್ಪ ಕ್ವಾಲಿಟಿ ಎಕ್ಸ್ಪೆಕ್ಟೇಷನ್ ಮಾಡಿರೋದ್ರಿಂದ ಕಾಸ್ಟು ಸ್ವಲ್ಪ ಜಾಸ್ತಿ ಆಯಿತು.
ಹ್ಞೂ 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 ಓಕೆ. ಅನಂತರ ಈ ಮಡ್ ಬ್ಲಾಕ್ ಮನೆ ಕಟ್ಟುವವರಿಗೆ ಸ್ವಲ್ಪ ಏನು ಕಾಳಜಿ ಇರುತ್ತೆ, ಕಳವಳ ಇರುತ್ತೆ, ಇದು ಏನು ವಾತಾವರಣವನ್ನು ಆ, ತಾಳಿಕೊಳ್ತದ ಏನು ಅನ್ನೋ ಥರ.
ಹಾಂ
ಸೊ ನಿಮ್ಮದೊಂದು ಏನು ಕಿವಿಮಾತು ಏನು ಅವರಿಗೆ?
ಸರ್, ನಾನು ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವೇನು ಇನ್ವೆಸ್ಟ್ಮೆಂಟ್ ಮಾಡಿದ್ರು ನಾಳೆ ರಿನ್ಯೂವೇಬಲ್ ಆಗಿರ್ಬೇಕು ಅದು.
ಹ್ಞೂ ಹ್ಞೂ
ಏನೇ ಇನ್ವೆಸ್ಟ್ ಮಾಡಿ, ಯಾಕಂದರೆ ನಾವು ಎಷ್ಟೇ ಲಕ್ಷ ಯೂಸ್ ಮಾಡಿದ್ರು ಮನೆ ಮೇಲೆ ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರೆ. ಅದು ಡೆಡ್ ಇನ್ವೆಸ್ಟ್ಮೆಂಟೇ, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ನಾವು ಅದಕ್ಕೆ ಏನು ಮಾಡ್ಬೇಕಂದ್ರೆ ಫ್ರೀ ಕಾಸ್ಟ್ ಟೆಕ್ನಿಕ್ ಯೂಸ್ ಮಾಡಿದರೆ ನಾವು ಕಾಸ್ಟು ಕಾಂಪ್ರಮೈಸ್ ಇಲ್ಲ ಅಂತಂದ್ರು ನಾಳೆ ರಿನ್ಯೂವೇಬಲ್ ಮಾಡ್ಕೊಬೋದು ಅದು.
ಹ್ಞೂ
ಈಗ ನಾವು ಬ್ರಿಕ್ಸ್ ಹಾಕೊಂಡಿರೋದು ಅಷ್ಟೇ, ನಾಳೆ ನನಗೆ ಈ ಡಿಸೈನ್ ಇಷ್ಟ ಆಗಿಲ್ಲ ಅಂತಂದ್ರು ಇದೇ ಬ್ರಿಕ್ಸ್ ಯೂಸ್ ಮಾಡ್ಕೊಂಡು ನನಗೆ ಬೇರೆ ಡಿಸೈನ್ ಕನ್ವರ್ಟ್ ಮಾಡ್ಕೊಬೋದು.
ಹ್ಞೂ ಹ್ಞೂ
ನನಗೆ ಅವಾಗ ಕಾಸ್ಟ್ ಅವಾಗ ಕಡಿಮೆ, ನನಗೆ ಅವಾಗ ತುಂಬ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗ ನನಗೆ ಆಗ ಲೇಬರ್ ಚಾರ್ಜ್ ಕೊಟ್ಟರೆ ಸಾಕು ನನಗೆ. ಇಲ್ಲಿ ಏನಿದೆ ಮೆಟೀರಿಯಲ್, ಆ ಮೆಟೀರಿಯಲ್ ಯೂಸ್ ಮಾಡ್ಕೊಂಡು ನಾನು ಬೇಕಾದ್ರೆ ಬೇರೆ ಡಿಸೈನ್ ಕನ್ವರ್ಟ್ ಮಾಡ್ಕೊಬೋದು ನಾವು.
ಹ್ಞೂ ಹ್ಞೂ
ಬಟ್ ನಾರ್ಮಲ್ ಆಗಿ ಇಲ್ಲೆಲ್ಲ ಮೋಲ್ಡ್ ಗಿಲ್ಡ್ ಮಾಡಿದಾಗೆಲ್ಲ ಹೊರಗಡೆ ಅದೇನು ಮಾಡೋಕ್ಕಾಗಲ್ಲ, ಒಂದ್ಸತಿ ಮಾಡಿದ್ರೆ ಡೆಮೊಲಿಷ್ ಮಾಡಲೇಬೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯಾರೇ ಮಾಡಲಿ ಈ ನ್ಯಾಚುರಲಿ ಎಕೋ ಫ್ರೀ ಆಗಿ ಫ್ರೆಂಡ್ಲಿ ಆಗಿರುತ್ತೆ. ಬಟ್ ಅದನ್ನು ನಾವು ಯಾವ ಥರ ಸೇವ್ ಮಾಡ್ಕೋಬೇಕು ಆ ಥರ ಟೆಕ್ನಿಕ್ ನಮಗೂ ಗೊತ್ತಿರಬೇಕು. ಯಾಕಂದ್ರೆ ಈಗ ನಾವು ಔಟ್ಲೇ ಎಲ್ಲ ನೋಡಿದಾಗ ನೋಡ್ಕೊಂಬಂತಿಲ್ಲ ನೀವೇ, ಈ ನೇಚರ್ಗೆ ಅದು ಏನೇ ನೇಚರ್ ಎಂಥ ಕ್ಲೈಮೇಟ್ ಚೇಂಜ್ ಆದರೂ ಅದು ಏನು ಆಗ್ಬಾರ್ದು, ಆ ಥರ ನಾವು ಪ್ರೊಟೆಕ್ಟ್ ಮಾಡಿದ್ದೀವಿ ಅದಕ್ಕೆ.
ಹ್ಞೂ ಹ್ಞೂ ರೈಟ್. ಹ್ಞೂ ಹ್ಞೂ
ಆ ಥರ ಮಾಡ್ಕೊಳ್ಳೋದ್ರಿಂದ ಆ ಲೈಫು ಡ್ಯೂರಬಿಲಿಟಿನೂ ಚೆನ್ನಾಗಿರುತ್ತೆ.
ಹ್ಞೂ
ಆಮೇಲೆ ಆರಾಮಾಗಿ ತುಂಬ ಕಂಫರ್ಟಬಲ್ ಆಗಿ ಲೈಫ್ಗೆ ಸೂಪರಾಗಿ ಫ್ಲೆಕ್ಸಿಬಲ್ ಆಗಿದೆ.
ಸೊ ನಿಮಗೆ ತೃಪ್ತಿ ತಂದಿದೆ ಈ ಒಂದು ಕೆಲಸ ಅಲ್ವಾ?
ಹಾಂ ಖಂಡಿತ ಈ ತೃಪ್ತಿ ತಂದಿದೆ.
ಹ್ಞೂ
ಯಾಕಂದರೆ ಇದರಲ್ಲಿ ನಮ್ಮ ಶ್ರಮ ತುಂಬ ಇರೋದ್ರಿಂದ ನನಗೆ ತುಂಬಾ ಖುಷಿ.
ಹ್ಞೂ ಓಕೆ,
ಹೊರಗಡೆ ನಾನು ಎಲ್ಲೇ ಹೋದರೂ ಸಂಜೆ ಹೊತ್ತಿಗೆ ನಮ್ಮ ಮನೆಗೆ ಬಂದರೆ ಒಂಥರ ನೆಮ್ಮದಿ. ಯಾಕೆಂದರೆ ಅಷ್ಟು ಅಟ್ಯಾಚ್ಮೆಂಟು, ಅಷ್ಟು ಬಾಂಡಿಂಗ್ ಇದೆ.
ಸರಿ
ಹಾಗಾಗಿ ನಾವೆಲ್ಲೂ ಆಲ್ಟಿಂಗ್ ಮಾಡಲ್ಲ.
ಸರಿ,
ಚೆನ್ನಾಗಿದೆ ಸರ್ ಲೈಫ್.
ಓಕೆ. ಸೊ ಭಾಳ ಸಂತೋಷ, ನಿಮ್ಮ ಒಂದು ಸುಂದರ ಮನೆಯ home tour ನಮಗೆ ಮಾಡಿಸಿಕೊಟ್ಟಿದ್ದೀರಿ. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು. ಕೊನೆಯದಾಗಿ ವೀಕ್ಷಕರಿಗೆ ಹೇಳೋದು, ಯಾವತ್ತೂ ಪ್ರತಿಷ್ಠೆಗೋಸ್ಕರ ಮನೆ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಪ್ರತಿಷ್ಠೆ ಅನ್ನೋದು ನಮಗಷ್ಟೇ ಸೀಮಿತವಾಗಿರಬೇಕು. ಅದು ನೋಡಿ ಬೇರೆಯವ್ರು ಬ್ಲೇಮ್ ಮಾಡ್ತಾರೆ, ಏನು ಮಾಡ್ತಾರೆ. ಈಗ ನಾವು ಮನೆ ಮಾಡಿರೋದು ನನಗೆ ತುಂಬ ಖುಷಿ. ಬೇರೆಯವ್ರಿಗೆ ಯಾವ ಥರ ಆತ್ಮ ಅವಲೋಕನ ಮಾಡ್ಕೊತಾರೆ ಅಂತ ಗೊತ್ತಿಲ್ಲ, ನನಗಿದೆ ಆ ಥರ ಸೆಲ್ಫ್ ರೆಸ್ಪೆಕ್ಟ್ ಇದೆ ನನಗಿದೆ. ನಿಮ್ಗೆ ಹೆಂಗೆ ಫ್ಲೆಕ್ಸಿಬಲ್ ಕಂಫರ್ಟಬಲ್ ಇದೆ ಆ ಥರ ಮಾಡ್ಕೊಳ್ಳಿ. ಇದೇ ಥರ ಮಾಡಿ ಅವ್ರು ಮಾಡಿದರೆ ನಾವು ಯಾಕೆ ಮಾಡಬಾರ್ದಲ್ಲ, ನೀವು ಮಾಡಿ. ನಿಮ್ಗೆ ಹೆಂಗೆ ಇಷ್ಟ, ನಿಮ್ಗೆ ಹೆಂಗೆ ಫ್ಲೆಕ್ಸಿಬಲ್ ಆಗಿರಬೇಕು ಆ ಥರ ಮಾಡ್ಕೊಂಡ್ರೆ ತುಂಬ ಉತ್ತಮ. ಪ್ರತಿಷ್ಠೆಗೋಸ್ಕರ ಅವ್ರು ಆ ಥರ ಮಾಡೋರು ನಾನು ಯಾಕೆ ಮಾಡಬಾರ್ದು ಈ ಥರ ಅನ್ನೋದು ಮೈಂಡನ್ನು ತೆಗೆದಾಕಿ. ಯಾಕಂದರೆ ಎಷ್ಟೇ ಲಕ್ಷ ಕೋಟಿ ಇನ್ವೆಸ್ಟ್ ಮಾಡಿದ್ರು ಡೆಡ್ ಇನ್ವೆಸ್ಟ್ಮೆಂಟು.
ಹ್ಞೂ
ದಯವಿಟ್ಟು ನೀವು ಹಾಕೋ ಇನ್ವೆಸ್ಟ್ಮೆಂಟ್ಗೆ ತುಂಬ ಮೌಲ್ಯ ಇದೆ, ಒಂದು ರೂಪಾಯಿಗೂ ತುಂಬ ಮೌಲ್ಯ ಇದೆ. ಹಂಗಾಗಿ ಅದನ್ನ ನಾಳೆ ದಿವಸ ಸ್ವಲ್ಪ ಪೂರ್ತಿ ಪ್ರಮಾಣ ಯೂಸ್ ಮಾಡ್ಕೋಕ್ಕಾಗಿಲ್ಲ ಅಂತಂದ್ರು ಸ್ವಲ್ಪ ಪ್ರಮಾಣ ಏನಾದರೂ ಯೂಸ್ ಮಾಡ್ಕೋ ಒಂದು ನಿಟ್ಟಿನಲ್ಲಿ ನಾನು ಹೇಳ್ತಿದ್ದೀನಿ. ಯೋಚನೆ ಮಾಡಿ, ಆಲೋಚನೆ ಮಾಡಿ ಮಾಡಿ ಸರ್.
ಸೊ ಧನ್ಯವಾದ.
ತುಂಬ thanks sir ನಿಮಗೂ.